5 ವರ್ಷಕ್ಕೆ ಮುಂಚೆ ಇದೇ GKVK ನಲ್ಲಿ ಎರಡಲ್ಲಿ ಕರ ಇದೇ ಏಕಲವ್ಯ ಬಂದವಾಗ ಅವತ್ ನಾನು ಹೇಳಿದ್ದೆ, ಎರಡೇ ರೇಕ್ ಇರ್ಬೇಕು ಓರಿಕ ಇರ, ಆಮೇಲೆ ಸಾರಂಗದ ಕತ್ತಿರ್ಬೇಕು ಅಂತ. ಇವತ್ತು ಇದರಿಂದ ಸದುಪಯೋಗ ಪಡಿಸ್ಕೊಂಡಿರ್ತಕ್ಕಂಥ ರೈತರು ಬನ್ನೂರು ಭಾಗದಲ್ಲಿ ಇರ್ಬೋದು, ಮೈಸೂರು ಸುತ್ತಮುತ್ತ ಇರ್ಬೋದು, ಬೆಂಗಳೂರು ಭಾಗದವ್ರು ಇರ್ಬೋದು, ಆಮೇಲೆ ತುರುವೇಕೆರೆನಲ್ಲಿ ಅತಿ ಹೆಚ್ಚು, ಯಾಕಂದ್ರೆ 4 ವರ್ಷದಿಂದ ಏಕಲವ್ಯ ಅಲ್ಲೇ ಇದ್ದಾನೆ. ಎಲ್ಲಿ? ತುರುವೇಕೆರೆ ನಮ್ಮ ಮಸಾಲೆ ಜಯರಾಮಣ್ಣವ್ರ ಫಾರ್ಮಲ್ಲಿ. ಯಾವುದೇ ಒಂದೇ ಒಂದು ರೂಪಾಯಿ ದುಡ್ಡಿಲ್ದಿರ ಓರಿ ಅಲ್ಲಿ ಹೋಗಿ ಬ್ರೀಡಿಂಗ್ಗೋಸ್ಕರ ಯೂಸ್ ಮಾಡ್ತಾ ಇರೋದು. ಕೆಲವು ಅವಿವೇಕಿಗಳು ಹೇಳಿದ್ರು ವರ್ತೂರ್ ಸಂತೋಷ್ ಬಂದ್ಮೇಲೆ ಓರಿಗಳ ರೇಟ್ ಎಕ್ಬಿಡ್ತು ಅಂತ. 26 ಲಕ್ಷ ಕೊಟ್ಟು ಓರಿ ತಗೊಂಡೋಗ ನಾವು ಓರಿನ ಬಿಸ್ನೆಸ್ ಮಾಡಕ್ ಇಕ್ಕೊಂಡಿಲ್ಲ, ಫ್ರೀಯಾಗಿ ಕರುಗಳೂಟಕ್ ಮಾಡಿದ್ದು. ಇವತ್ತಲ್ಲಿ 1 ಲಕ್ಷ 1.5 ಲಕ್ಷಕ್ಕೆ ಸಾಧಾರಣ ರೈತ ಮಾರವನೆ. ಏನಣ್ಣ, ಜೋಡಗಟ್ಟೆ ಜಾತ್ರೆಗೆ ಮೊನ್ನೆ ರಿಸಲ್ಟ್ 40% ಬಂದವೆ ಇದ್ರ ಕರುಗಳು. ಓರ್ ಕರ ಇರ್ಬೋದು, ಹೆಣ್ಣು ಕರ ಇರ್ಬೋದು, ಹೌದೇನಪ್ಪ? ಆ ಕಾರಣಕ್ಕ ಒಳ್ಳೇದೇ ಮಾಡಿರೋದು, ಯಾರ ಮನೆ ಹಾಳು ಮಾಡಿಲ್ಲ, ಇಲ್ಲ ಯಾರ ದುಡ್ಡು ತಿಂದಿಲ್ಲ. ಕೆಲವ್ರು ಏನಂತಂದ್ರೆ ಅವ್ರದ್ದು ಅದೇನೆ, ನಮ್ ಸುದೀಪಣ್ಣ ಒಂದ್ ಮಾತು ಹೇಳೋರು, ಏನ್ ಹೇಳ್ರಿ, ಪ್ರಾಣಿಗಳಲ್ಲಿ 3 ವಿಧ, ಒಂದು ಸಸ್ಯಾಹಾರಿ, ಒಂದು ಮಾಂಸಾಹಾರಿ, ಇನ್ನೊಂದು ಏಲ್ ತಿನ್ನೋರು ಅಂತ. ಕರೆಕ್ಟಾ? ಅವ್ರಿಗೆ ಊಟ ಹಾಕಿದ್ರೆ ತಿನ್ನಲ್ಲ ಅವರು.
ಅದು ವಿಡಿಯೋ ಇದೆ ಸಂತೋಷ ಅಣ್ಣ, ನನ್ನ ಹತ್ರ ಇದೆ ಅದು ವಿಡಿಯೋ.
ದಯವಿಟ್ಟು ಮಾತಾಡ್ಬೇಡ ಅಣ್ಣ, ಮಾತಾಡ್ತಾರೆ, 2 ನಿಮಿಷ ಇರ್ರಿ ಅಣ್ಣ. ನೀನ್ ಸಮಾಧಾನವಾಗಿರ, 2 ನಿಮಿಷ ತಗೊಳ್ತು, 2 ನಿಮಿಷ ಸುಮ್ಮನಿರು, ಅಣ್ಣ ಮಾತಾಡ್ತಾರೆ.
ಆ ಕಾರಣಕ್ಕ ಅವ್ರು ನಾವೇನು ಮಾಡಕ್ಕಾಗಲ್ಲ, ಅಂತವ್ರನ್ನ ನಾವು ಇಗ್ನೋರ್ ಮಾಡ್ಬೇಕಷ್ಟೇ.
ಹಿಂದಕ್ಕೆ ಬಾ, 2 ನಿಮಿಷ ಸುಮ್ಮನಿರು.
ಬಟ್ ನಿಮ್ಗೆ ಇಲ್ಲಿ ಇನ್ಫಾರ್ಮೇಶನ್ ಬೇಕು ಅನ್ನೋದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಸತತ 6 ವರ್ಷದಿಂದನೂ GKVK ಬರ್ತಾನೆ ಇದ್ದೀರಿ, ನಮ್ಮ ಓರಿಗಳಾಗ್ತೀರಿ, ಎತ್ತುಗಳಾಗ್ತೀರಿ. ನಾವು ಎತ್ತುಗಳನ್ನೂ ಓರಿ ಅಂತೀರಿ, ಬೀಜದೋರಿನ ಬಿತ್ತನೆ ಓರಿ ಅಂತ ಕೂಡ ಕರೀತಾರೆ. 101 ಬೀಜದೋರಿನ ಕರೆಸಿ ಬೆಂಗಳೂರಲ್ಲಿ ಒಂದೊಂದಕ್ಕೆ ಒಂದೊಂದು ಗ್ರಾಮ್ ಚಿನ್ನ ಕೊಟ್ಟು ನಮ್ಮ ಸಂಜೀವಣ್ಣ, ರಾಮಗೊಂಡಳ್ಳಿ ಸಂಜೀವಣ್ಣ ನಮಗೆ ಸಪೋರ್ಟ್ ಮಾಡಿ. ಏನ ಹೋಗಪ್ಪ, ಏನು ನೋಡು, ಏಯ್ ಹೋಗಿ ಇದ್ರ ಹತ್ರ ಹಾಕ್ಬಿಡು, ನಾವು ಎತ್ತುಗಳು ಕಟ್ಟಿದ್ರಲ್ಲ ಅಲ್ಲಿ ಒಳಗಡೆ ಸ್ಟಾಲ್ ಒಳಗೆ ಹಾಕ್ಬಿಡು ಕಾರ್ನ. ಅಲ್ಲಪ್ಪ, ಯಾರು ತೊಂದರೆ ಆಗೈತಪ್ಪ ಇಲ್ಲೇ? ಏನಾಗೈತೆ ಗೊತ್ತಾ, ಕೆಲವೊಂದು ವ್ಯವಸ್ಥೆಗಳು ಬ್ಲೈಂಡ್ ಆಗಿ ನಾವು ಬಿಲೀವ್ ಮಾಡ್ಬೇಕಾಗುತ್ತೆ. ಒಂದ್ 2-3 ಸ್ಟಾಲ್ದು ನಾನು ರೇಟ್ ಕೇಳಿದೆ, 1.5 ಲಕ್ಷ 2 ಲಕ್ಷ ಅಂತೆ. 3 ದಿನದಲ್ಲಿ 1.5 ಲಕ್ಷ ಎಲ್ಲಿಂದ ಮಾಡಕ್ ಸಾಧ್ಯ? ಎಷ್ಟು ರೂಪಾಯಿ ಇಕ್ಕಿದ್ರೆ ಅವ್ನು ದುಡ್ಡು ಎತ್ತಕ್ ಸಾಧ್ಯ ಅಲ್ವಾ? ಇದು ರೈತರಿಗೆ ಅನುಕೂಲ ಅಂತ ಒಂದ್ ಕಡೆ ಆದ್ರೆ ಇನ್ನೊಂದ್ ಕಡೆ ಬಹಳನೇ ತೊಂದರೆ ಆಗ್ತೈತೆ. ದಯವಿಟ್ಟು ಇದ್ರ ಬಗ್ಗೆ ಎಲ್ಲ ಸಚಿವರು ಯಾರು ಇದ್ದೀರಾ ಅದನ್ನ ಗಮನ ಹರಿಸಿ ದಯವಿಟ್ಟು ಇದ್ರ ಬಗ್ಗೆ. ಯಾಕಂತಂದ್ರೆ ಒಂದ್ ಕಣಕ್ ಬೆಣ್ಣೆ ಇನ್ನೊಂದ್ ಕಣಕ್ ಸುಣ್ಣ ಅನ್ನೋ ಲೆಕ್ಕ ನಡೀತೈತೆ ಇಲ್ಲಿ, ಎವಿಡೆಂಟ್ ಆಗಿ ಕಾಣಿಸ್ತೈತೆ. ಹೌದೇನಪ್ಪ? ಈಚೆ ಕಡೆ ಮೊಟ್ಟೆ ಪಪ್ಸ್ 10 ರೂಪಾಯಿ, ಇಲ್ಲಿ 100 ರೂಪಾಯಿ. ಯಾಕೆ ಹೇಳ್ರಿ? ಬಾಡಿಗೆ ಕಟ್ತಾ ಇರೋದಕ್ಕೆ ಅವ್ರು ಮಾಡ್ತಾವ್ರೆ ಪಾಪ, ಅದ್ರನ್ನು ನಾವೇನು ಹೇಳಕ್ಕಾಗಲ್ಲ. ಆ ಕಾರಣಕ್ಕೆ
ಅಣ್ಣ, ಇವಾಗ ಜಾತ್ರೆ ಎಲ್ಲ ಕಡಿಮೆ ಆಗೈತೆ.
ಇಲ್ಲ, ಯಾರು ಹೇಳಿದ್ದ?
ಅಲ್ಲ, ಇಲ್ಲ ಸುತ್ತಮುತ್ತ ಇವಾಗೆಲ್ಲ ತಗೊಳ್ಳೋರು ಕೊಳ್ಳೋರು ಕೆಂಗಲಲ್ಲಿ ಆಯ್ತದ ಅಣ್ಣ.
ನಿಮ್ಮೂರಾಗ ಜಾತ್ರೆ ಆತೈತಾ? ಆತೈತಾನೆ?
ಆಯ್ತದೆ.
ನಿಂತೋಯ್ತಾ?
ಒಂದೇ ದಿನ. ಅಂದ್ರೆ ಕಡಿಮೆ ಅಂದ್ರೆ ಇನ್ನೂ ಹೆಚ್ಚಿಸ್ಬೇಕು ಅಂತ ಹೇಳ್ತಾರೆ.
ನೀನು ಓರಿ ಕಟ್ಟಿಲ್ಲ, ನೀನು ಓರಿ ಕಟ್ಟಿದ್ರೆ ಅದ್ರ ಗಮ್ಮತ್ ಗೊತ್ತಾಗ್ತಾ ಇತ್ತು.
ಹೌದೌದು,
ನೀನ್ ಇವಾಗ ಮೊಬೈಲ್ ಹಿಡ್ಕೊಂಡು ನಿಂತಿದ್ಯಾ? ಕರೆಕ್ಟ್?
ಒಂದು
ಜೋಡ್ಗಡೆ ನಡೀತಾ ಇತ್ತು. ಹೌದು. ಅಲ್ಲ, ನೀವೇ ಕೇಳಿ ತುಂಬಾ ಉತ್ತಮವಾದ ಪ್ರಶ್ನೆ. ಕಡಿಮೆ ಆಗ್ತಾ ಇರೋದು ಜಾತ್ರೆ ಅಲ್ಲ, ಕಡಿಮೆ ಆಗ್ತಾ ಇರೋದು ರಾಸುಗಳ ಎಣಿಕೆ. ಯಾಕಂತಂದ್ರೆ ಪೈಪೋಟಿ ಮೇಲೆ ಇಲ್ಲಿ ಬೆಂಗಳೂರು GKVK 5 ಜೊತೆ ಎತ್ತು ಬಂದವೆ. ಜಾತ್ರೆಕ 500 ಜೊತೆ ಎತ್ತು ಸೇರ್ಬೇಕಂದ್ರೆ ಕಷ್ಟ ಐತೆ ಕೆಲವು ಜಾತ್ರೆಗಳಲ್ಲಿ, ಅಲ್ವಣ್ಣ? ಆ ಕಾರಣಕ್ಕ ಜಾತ್ರೆಯನ್ನು ಪ್ರೋತ್ಸಾಹ ಮಾಡ್ಬೇಕಾದ್ರೆ ಸ್ಥಳೀಯ MLAಗಳಿರ್ಬೋದು, MPಗಳಿರ್ಬೋದು, ಯಾರು ಲೀಡರ್ಗಳು ಅಂತ ಏನಿದ್ದೀರಾ, ದಯವಿಟ್ಟು ಚಿನ್ನ ಕೊಡೋ ಮುಖಾಂತರ ರೈತರನ್ನ ಪ್ರೋತ್ಸಾಹ ಮಾಡ್ರಿ. ಅವಾಗ ಎಂಥವ್ರು ದನನ ಇದು ಎತ್ಕೊಂಡ್ಬರ್ತಾರೆ ಜಾತ್ರೆಗಳಿಗೆ. ನೋಡ್ರಿ, 7,500 ಇತ್ತು ಚಿನ್ನದ ರೇಟು. ಒಂದು ದನಕ್ಕೆ 10,000 ಖರ್ಚು ಮಾಡಿ ನಮ್ಮ ರಾಮಗೊಂಡಳ್ಳಿ ಸಂಜೀವಣ್ಣವರು ಬಹಳ ನೀಟ್ ಅಂಡ್ ಕ್ಲೀನ್ ಆಗಿ ಮಾಡ್ಕೊಟ್ರು 101 ಓರಿ.
ದೊಡ್ಡ ತುಮಕೂರು, ದೊಡ್ಡಬಳ್ಳಾಪುರ ತಾಲೂಕು.
ಹಾ, ಓಕೆ. ಘಾಟಿ ಮಾಡ್ತೀರಾ?
100%.
ಏನ್ ಎತ್ ಕಟ್ತೀರಾ? ಎತ್ ಕಟ್ತೀರಾ ಅಣ್ಣ?
100% ಸರ್, ದೊಡ್ಡ ತುಮಕೂರು. ಅದಕ್ಕೆಲ್ಲ ಮಾತಾಡ್ತಿತ್ತು.
ಅಣ್ಣ, ಹಿಂದಕ್ಕೆ ಮಾಡೋಣ ಒಂದ್ ನಿಮಿಷ. ಹಾ, ಮಾತಾಡೋಣ.
ಅಲ್ಲಪ್ಪ, GKVK ಅರ್ಧ ಜನ ಮಾಹಿತಿಗೆ ಬಂದ್ರೆ ಇನ್ನು ಅರ್ಧ ಜನ ತಿನ್ನಾಕ ಅವ್ರನ್ನ ಇವ್ರನ್ನ ನೋಡಕ್ಕೆ ಬರೋದು, ಕರೆಕ್ಟಾ?
ಅವ್ರನ್ನ ಇವ್ರನ್ನೆಲ್ಲ ಇವ್ ನೋಡಕ್ಕೆ ಬರೋದು ನಾವು.
ನೀನಪ್ಪ, ಎಲ್ರು ಹಂಗೆ ಬಂದವ್ರ?
ಯಾರಂಗೆ ನಾವಂತೂ ಇವ್ ನೋಡಕ್ಕೆ ಬಂದಿರೋದು.
ಕುಲ ಅಂತ ನಾ ಸಾಡಂಟೆ ತಲಾಕ್ ಅಂತ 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 ನೀನ್ ಯಾಕೆ ನಿನ್ ಮೈ ಮೇಲೆ ಹಾಕೊಂತೀಯ? ಅದ್ ಮಾಡ್ದವ್ರಿಗೆ ಅನ್ವಯಿಸ್ತೈತೆ, ನಿಜನಾ? ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲ್ ಮುಟ್ಕೊಂಡ ಅವಶ್ಯಕತೆ ಇಲ್ಲ, ಅದ್ ಮಾಡ್ದವ್ರಿಗೆ ಮಾತ್ರ ಅನ್ವಯಿಸ್ತೈತೆ, ನಿಜನಾ?
ಹೌದೌದು. ಹೌದು.
ಇವಾಗ ನನ್ಗೇನ್ ಕೆಲಸ ಇಲ್ದಿರ ಬಂದ್ ಇವಾಗ ಮಳೆನಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡೋ ಅವಶ್ಯಕತೆ ಇತ್ತಾ? ಯಾಕಂದ್ರೆ ನಮ್ ರೈತರು ಬೆಳಿಬೇಕು, ರೈತಾಪಿ ವರ್ಗದಲ್ಲಿ ಕಷ್ಟ ಬೀಳೋರು ಮುಂದಕ್ಕೆ ಬರ್ಬೇಕು. ನೋಡ್ರಿ, ನಮ್ಮ ಹಳ್ಳಿ ಕಾರ್ಗೆ ಸೆಮೆನ್ನು ಕಡ್ಡಿ ಪಡ್ಡಿ ಪರಕೆ ಇವೆಲ್ಲ ಬರಲ್ಲ. ಪರಾಗಸ್ಪರ್ಶ ಡೈರೆಕ್ಟ್ ಆಗಿ ಮಾಡ್ಬೇಕು ಇವತ್ತು.